ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಆರಾಮದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ, Saiyad Nadaf vlog ಚಾನಲ್ಲಿಗೆ ನೀವೇನಾದರೂ ಹೊಸಬರಿದ್ರಿಪ್ಪ ಅಂತಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಂ, ನಾನು ನಿಮ್ಮ ಧಾರವಾಡ ಹುಡುಗ. ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪ, ಯಾರೆಲ್ಲ ಫ್ರೆಶ್ ಆಗಿ ಡಿಗ್ರಿ ಮುಗಿಸಿದ್ರಲ್ಲ, ಡಿಗ್ರಿ ಮುಗಿಸಿದವರಿಗೆ ಬ್ಯಾಂಕ್ ಒಳಗೆ ಕೆಲಸ ಕರೆದಾರ. ಇದು ಸೆಂಟ್ರಲ್ ಗೌರ್ಮೆಂಟ್ದ ಕೆಲಸ ಇರ್ತೈತಿ. ಏನಪ್ಪ ಇದು ಅಂತಂತಂದ್ರೆ Bank of Baroda ಒಳಗೆ ವೇಕೆನ್ಸಿ ಕರೆದಾರ. ಎಷ್ಟು ವೇಕೆನ್ಸಿ ಅಂತಂತಂದ್ರೆ ಎರಡು ಸಾವಿರದ ಆರುನೂರು ಪ್ಲಸ್ ವೇಕೆನ್ಸಿ ಅದಾವ. ಮತ್ತು ಆ್ಯಡ್ ಮಾಡ್ತಾರೆ. ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಅಪ್ಲಿಕೇಶನ್ ಡೇಟ್ ಮತ್ತು ಹೊಳ್ಳಿ ಏಜ್ ಎಷ್ಟು ಇರ್ಬೇಕು ಮತ್ತು ಸ್ಯಾಲ್ರಿ ಎಷ್ಟು ಇರ್ತೈತಿ, ಅಪ್ಲೈ ಮಾಡೋದು ಹೆಂಗೆ ಅಂತ ಕೇಸ ಈ ವಿಡಿಯೋ ಒಳಗೆ ತಿಳ್ಕೊನು ಬರ್ರಿ.
ನೀ ನನ್ನ ಮನಸ್ಸಿನಲ್ಲಿ, ನಾ ಕಾಣೋ ಕನಸಿನಲ್ಲಿ, ಮಾತಾಡೋ ಮಾತಿನಲ್ಲಿ, ನಾ ಹಾಡೋ ಹಾಡಿನಲ್ಲಿ, ಏಕೋ ಕಾಣೆ ನೀನೆ ಕಾಣುವೆ, ಏಕೋ ಏನೋ ನೀನೆ ಕೇಳುವೆ.
ನಿಮಗೆ ನನ್ನ ಕಡೆಯಿಂದ ಒಂದು ಸಜೆಷನ್ ಏನಪ್ಪ ಅಂತಂತಂದ್ರೆ, ಏನಾದರೂ ಒಂದು ಸೈಡ್ ಸ್ಟಾರ್ಟಪ್ ಮಾಡಿರಿ. ಫ್ರಾಡ್ ಆಗಿರಬಾರ್ದು, ನಿಮಗೂ ಸ್ಕ್ಯಾಮ್ ಆಗಿರಬಾರ್ದು, ನಿಮಗೂ ಲಾಸ್ ಆಗಿರಬಾರ್ದು, ಅಂಥದ್ದೊಂದು ಸ್ಟಾರ್ಟಪ್ ಮಾಡಿರಿ. ಹಾಂ, ಆದಷ್ಟು ನಾನು ನಿಮಗೆ ಸಜೆಸ್ಟ್ ಮಾಡೋದಂದ್ರೆ ಯೂಟ್ಯೂಬ್ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ನೋಡಿರಿ. ಆಲ್ರೆಡಿ ನಾನು ಯೂಟ್ಯೂಬಿಂದ ಅರ್ನಿಂಗ್ ಮಾಡಂತೀನಿ, ಅದ್ರ ಸಲುವಾಗಿ ನಿಮಗೆ ಸಜೆಸ್ಟ್ ಮಾಡಂತೀನಿ. ಇನ್ಸ್ಟಾಗ್ರಾಮ್ ಒಳಗೆ ಎಷ್ಟು ನಿಂತು ಹೊಯ್ಕೊಂಡ್ರೂ ಒಂದು ರೂಪಾಯಿ ಬರೋದಿಲ್ಲ. ಇದು ಯೂಟ್ಯೂಬ್ನ್ಯಾಗಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅರ್ನಿಂಗ್ ಆಗೇ ಆಕೈತಿ. ಸ್ವಲ್ಪ ಟಾಸ್ಕ್ ಇರ್ತಾವೆ, ಆ ಟಾಸ್ಕ್ಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗಿರ್ತೈತಿ. ಅದಕ್ಕೆ ನಿಮ್ಗೆ ಸೈಡ್ ಸ್ಟಾರ್ಟಪ್ ಮಾಡಿರಿ. ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ರು ಅಥವಾ ಆಲ್ರೆಡಿ ನೀವು ಕೆಲಸ ಮಾಡಾಕತ್ತಿದ್ದಂದ್ರೂ ಆಯ್ತು, ಯಾವುದಾದ್ರೂ ಒಂದು ಸ್ಟಾರ್ಟಪ್ ಇರಬೇಕಲ್ಲ, ಅದ್ರ ಸಲುವಾಗಿ ಯಾವುದೇ ಚೈನ್ ಸಿಸ್ಟಮ್ ಮತ್ತು ಆನ್ಲೈನ್ ಬೆಟ್ಟಿಂಗ ಇವನ್ನ ಯಾವನ್ನೂ ಆಡಬೇಡ್ರಿ. ಯಾಕೆ ನಿಮಗೆ ಯೂಟ್ಯೂಬದ್ದು ಸಜೆಸ್ಟ್ ಮಾಡಾಕತ್ತೇನಪ್ಪ ಅಂತಂತಂದ್ರೆ, ಭಾರಿ ಬೆಸ್ಟ್ ಅರ್ನಿಂಗ್ ಆಗೈತೆ ನಂದು. ಒಂದು ವರ್ಷದಿಂದ ವೀಡಿಯೋ ಮಾಡಾಕತ್ತಿದ್ದೆ, ಏನೂ ಒಂದು ರೂಪಾಯಿ ದುಡ್ದಿರ್ಕಿಲ್ಲ, ಹಂಗೆ ಫಾಲ್ತು ವೀಡಿಯೋ ಮಾಡ್ತಾನಿವ ಅಂತ ಅಂದ್ಕೊಂಡಿದ್ರಿ. ಯೂಟ್ಯೂಬ್ ಒಳಗೆ ಮಾತ್ರ ಭಾರಿ ಮಸ್ತ್ ಇನ್ಕಮ್ ಅರ್ನಿಂಗ್ ಆಗೈತೆ ನಂದು. ಅದನ್ನ ಒಂದು ದಿನ ನಿಮಗೆ ತೋರಿಸ್ತೇನೆ ಲೈವ್ ಪ್ರೂಫಾಗಿ. ಇವಾಗ ಸದ್ಯಕ್ಕೆ ಬೇಡ, ಯಾಕಂದ್ರೆ ಇದು ಒಂದು ಸ್ವಲ್ಪ ಗ್ರೋ ಆಗೋ ಗ್ರೋತ್ ಆಗತೈತಿ ಇವಾಗ I D. ನಾಲ್ಕು ಮಂದಿ ಈಗ ನೋಡ್ಕ್ಯಾಸ ಸಬ್ಸ್ಕ್ರೈಬ್ ಮಾಡಂತಾರೆ. ಅದ್ರ ಸಲುವಾಗಿ ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಯೂಟ್ಯೂಬದ್ದು ಏನೋ ಸಮಸ್ಯೆ ಬಂದರೂ ನಾನು ನಿಮಗೆ ಹೆಲ್ಪ್ ಮಾಡಿಕೊಡ್ತೇನೆ. ಯೂಟ್ಯೂಬ್ ಹೆಂಗೆ ಸ್ಟಾರ್ಟ್ ಮಾಡೋದು ಅನ್ನೋದನ್ನು ಒಂದು ವಿಡಿಯೋ ಮಾಡ್ತೇನೆ ಬೇಕಿದ್ರೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದ್ರೆ, ವಿಡಿಯೋ ಒಳಗೆ ಕಾಮೆಂಟ್ ಹಾಕಬೇಕು. ಒಂದು ಮೂವತ್ತರ ಮೇಲೆ ಕಾಮೆಂಟ್ ಬಂದಪ್ಪ ಅಂತಂದ್ರೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಯೂಟ್ಯೂಬ್ ಹೆಂಗೆ ಸ್ಟಾರ್ಟ್ ಮಾಡೋದನ್ನು ಹೇಳಿ ಕೊಡ್ತೇನೆ. ಇವತ್ತಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತಂತಂದ್ರೆ, Bank of Baroda ಒಳಗೆ ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚಿಗೆ ಪೋಸ್ಟ್ ಕರೆದಾರೆ. ಯಾವ ಪೋಸ್ಟಿಗೆ ಹೈರಿಂಗ್ ಆಗತ್ತಪ್ಪ ಅಂತಂತಂದ್ರೆ, ಲೋಕಲ್ ಆಫೀಸರ್ ಅಂತ ಕೆಲಸ Bank of Baroda ಒಳಗೆ ಡಿಗ್ರಿ ಆದವ್ರಿಗೆ ಹೈರಿಂಗ್ ಮಾಡ್ಕೋಕತ್ತಾರೆ. ಇದೊಂದು ಹೈರಿಂಗ್ ಯಾವಾಗ ಸ್ಟಾರ್ಟ್ ಆಗೈತಪ್ಪ ಅಂತಂದ್ರೆ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗೈತಿ. ಈ ತಿಂಗಳು ಸ್ಟಾರ್ಟ್ ಆಗೈತಿ ಜುಲೈ ಮಂತ್ ಒಳಗೆ. ಇವಾಗ ಆಗಸ್ಟ್ ಮೂರಕ್ಕೆ ಇದು ಲಾಸ್ಟ್ ಡೇಟ್ ಐತಿ. ಇದೊಂದು ಅಪ್ಲಿಕೇಶನ್ ಫೀಸ್ ಎಷ್ಟು ಐತಪ್ಪ ಅಂತಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಒನ್ನೂರ ಎಪ್ಪತ್ತೈದು ರೂಪಾಯಿ ಐತಿ. ಇನ್ನು other caste O B C ಮತ್ತು ಟು ಎದವರಿಗೆ ಎಂಟುನೂರ ಐವತ್ತು ರೂಪಾಯಿ ಇಟ್ಟಾರ. ಮತ್ತು ಇದೊಂದು ಜಾಬಿಗೆ ನೀವೇನಾದರೂ ಅಪ್ಲೈ ಮಾಡ್ಬೇಕಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಇರ್ತೈತಿ, ಅದನ್ನು ಟ್ಯಾಪ್ ಮಾಡ್ಕ್ಯಾಸ ನೀವು ಅಪ್ಲೈ ಮಾಡ್ಬೋದು. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಒಳ್ಳೆ ಇದೊಂದು ಜಾಬಿಗೆ ಏಜ್ ಎಷ್ಟು ಇರಬೇಕಪ್ಪ ಅಂತಂದ್ರೆ ಇಪ್ಪತ್ತರಿಂದ ಮೂವತ್ತೊಂದು ಏಜ್ ತನಕನೂ ಅಪ್ಲೈ ಮಾಡ್ಬೋದು. ಇಪ್ಪತ್ತೇಳು ಏಜ್ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ನಾನು ನಿಮ್ಗೆ ಸೆಂಡ್ ಮಾಡಿ ಕೊಡ್ತೇನೆ. ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ, ಅದನ್ನು ನೀವು ನೋಡ್ಕ್ಯಾಸ ಫಾರ್ಮ್ ಫಿಲ್ ಮಾಡ್ಬೋದು, ಅಂದ್ರೆ ಅಪ್ಲಿಕೇಶನ್ ಫಿಲ್ ಮಾಡ್ಬೋದು. ಇದೊಂದು ಜಾಬ್ ಅಪ್ಲಿಕೇಶನ್ ಬೆಸ್ಟ್ ಇರ್ತೈತಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇರ್ತೈತಿ. ಮತ್ತು ಇದೊಂದು ಜಾಬಿಗೆ ಎಷ್ಟು ಸ್ಯಾಲ್ರಿ ಕೊಡಾಕತ್ತಾರಪ್ಪ ಅಂತಂದ್ರೆ ಸ್ಟಾರ್ಟಿಂಗ್ ಪೇಮೆಂಟ ಇಪ್ಪತ್ತ ಐದು ಸಾವಿರದಿಂದ ಸ್ಟಾರ್ಟ್ ಐತಿ. ಜಾಬ್ ಸೆಕ್ಯೂರ್ ಐತಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬ. ನೀವೇನಾದರೂ ಫ್ರೆಶ್ ಆಗಿ ಡಿಗ್ರಿ ಮುಗಿಸಿದ್ರಿ ಇಲ್ಲ ಡಿಗ್ರಿ ಮುಗಿಸ್ಕ್ಯಾಸ ಬ್ಯಾಂಕ್ ಜಾಬಿಗೆ ತಯಾರಿ ಮಾಡತ್ತಿದ್ರಂದ್ರೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿ ಐತಿ. ಕರ್ನಾಟಕದಾಗೂ ಭಾಳ ವೇಕೆನ್ಸಿ ಬಿಟ್ಟಾರ ಆಲ್ರೆಡಿ. ವೇಕೆನ್ಸಿ ನೋಡಿ ಅಪ್ಲೈ ಮಾಡಿರಿ. ನೋಡಿ ಅಪ್ಲೈ ಮಾಡೋದಲ್ಲ, ಕಾಂಪಿಟೇಟಿವ್ ಕುಂತೀರಿಪ್ಪ ಅಂತಂದ್ರೆ ಯಾವುದಾದ್ರೂ ಜಾಬ್ ಆಗಲಿ ಮಾಡಲೇಬೇಕಂತ ಕೇಸ್ ತಲೆಯಾಗಿರ್ತೈತಿ. ಫಿಕ್ಸ್ ಮಾಡೋದು ಮಿಸ್ ಮಾಡಬೇಡ್ರಿ, ಅಪ್ಲೈ ಮಾಡೋದನ್ನು ಮಿಸ್ ಮಾಡಬೇಡ್ರಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗುನು. ಯಾರೆಲ್ಲ ಇನ್ಸ್ಟಾಗ್ರಾಮ್ ನೋಡಿ ಕೆಲಸ ನಾನು ಯೂಟ್ಯೂಬ್ ಚಾನಲಿಗೆ ಬಂದು ಕೆಲಸ ಸಬ್ಸ್ಕ್ರೈಬ್ ಮಾಡತ್ತಿರಲ್ಲ, ಅವ್ರಿಗೆ ಫಾರ್ ಎವರ್ ನಾನು ಹೆಲ್ಪ್ಫುಲ್ ಆಗಿರ್ತೇನೆ. ಆದಷ್ಟು ವಿಡಿಯೋ ನೋಡಿ ಕೆಲಸ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿರಿ, ನಾ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರ್ತೈತಿ. ಆದಷ್ಟು ಒಳ್ಳೇದು ಮಾಡೋಣ.